ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ಗ್ರಾಮಾಂತರ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಕಾಂತರಾಜ್ರವರ ಅಧ್ಯಕ್ಷತೆಯಲ್ಲಿ ಡಾಕ್ಟರ್ BR Ambedkar ಅವರ ಜಯಂತಿ ಆಚರಣೆ ಪ್ರಯುಕ್ತ ಸುಗಟೂರು ಹೋಬಳಿ ದಲಿತ ಮುಖಂಡರುಗಳ ಕುಂದುಕೊರತೆ ಸಭೆಯನ್ನು ಏರ್ಪಡಿಸಲಾಗಿತ್ತು. ಡಾಕ್ಟರ್ ಅಂಬೇಡ್ಕರ್ ಜಯಂತಿಯನ್ನು ಅದ್ದೂರಿಯಾಗಿ ಆಚರಣೆ ಮಾಡಲು ಯಾವುದೇ ತೊಂದರೆ ಸಮಸ್ಯೆಗಳು ಇದ್ದಲ್ಲಿ ತಮ್ಮ ಗಮನಕ್ಕೆ ತಂದರೆ ಅದಕ್ಕೆ ಪರಿಹಾರವನ್ನು ಹುಡುಕಿ ಜಯಂತಿ ಆಚರಣೆಗೆ ಬಂದೋಬಸ್ತ್ ಕೊಟ್ಟು ಬೆಂಬಲ ನೀಡುವುದಾಗಿ ಸರ್ಕಲ್ ಇನ್ಸ್ಪೆಕ್ಟರ್ ಕಾಂತರಾಜ್ರವರು ತಿಳಿಸಿದರು. ದಲಿತ ಕಾಲೋನಿಗಳಲ್ಲಿ ಮತ್ತು ದಲಿತರ ಇನ್ನಿತರ ಹಲವಾರು ಸಮಸ್ಯೆಗಳು ಇದ್ದಲ್ಲಿ ತಮ್ಮ ಗಮನಕ್ಕೆ ತಂದರೆ ಅದಕ್ಕೆ ಸೂಕ್ತ ಪರಿಹಾರ ಕಂಡುಹಿಡಿದು ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಲಾಗುವುದೆಂದು ಸರ್ಕಲ್ ಇನ್ಸ್ಪೆಕ್ಟರ್ ಕಾಂತರಾಜರವರು ವಿವರಿಸಿದರು. ಇನ್ನು ಈ ಸಂದರ್ಭದಲ್ಲಿ ದಲಿತ ಮುಖಂಡರುಗಳಾದ ಕೋಲಾರ ಜಿಲ್ಲಾ ಮಾದಿಗ ದಂಡೋರ ಜಿಲ್ಲಾ ಮುಖಂಡರಾದ ಆಲೇರಿ ಮುನಿರಾಜು, ಆಲೇರಿ ನಾರಾಯಣಸ್ವಾಮಿ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ತಿರುಮಲಪ್ಪ, ದಲಿತ ಸಿಂಹ ಸೇನೆ ಮುಖಂಡ ಅಂಕತಟ್ಟೆ ಹನುಮಾನ್, ಪತ್ರಕರ್ತರಾದ Kittandur Venkatram, Sugatur OP police station head constable Nagendra Rao, Kolar ಗ್ರಾಮಾಂತರ ಪೊಲೀಸ್ ಠಾಣೆ ಹೆಡ್ ಕಾನ್ಸ್ಟೇಬಲ್ ಶ್ರೀರಾಮಣ್ಣ, ಸೋಮಶೇಖರ್, ಬಕಾಶ್ ಮುಂತಾದ ಪೊಲೀಸ್ ಇಲಾಖೆ ಸಿಬ್ಬಂದಿಯು ಭಾಗವಹಿಸಿದ್ದರು. Kittandur Venkatram, Punch TV news, Kolar.
Copy ಕೊಡಿ, ನಾನು ಮಾಡಿಸ್ಕೊಡ್ತೀನಿ ಅದನ್ನು ಮೇಡಮ್ ಅವ್ರ ಹತ್ರ.
ಮತ್ತು ಎಲ್ಲ ಗ್ರಾಮಗಳಲ್ಲೂ ಸ್ಮಶಾನಗಳಿದೆ ಸರ್. ಕೆಲವೊಂದು ಗ್ರಾಮಗಳಿಗೆ ಸ್ಮಶಾನಕ್ಕೆ ದಾರಿ ಇದೆ, ಕೆಲವು ಗ್ರಾಮಗಳಿಲ್ಲ ಸರ್.
ಅಲ್ಲ, ನನ್ಗೆ ಲೀಸ್ಟ್ ಕೊಡಬೇಕು.
ಅದರಲ್ಲಿ ಚಿಟ್ನಳ್ಳಿ ಒಂದಿದೆ, ಬೈಪನಹಳ್ಳಿ ಮತ್ತು ಸುತ್ತೂರ್ಗೇನೋ ಇದೆ ಸರ್. ಬೇರೆ ಬೇರೆ ಗ್ರಾಮಗಳಲ್ಲಿ ಇನ್ನೂ ಕೆಲವು ಲೀಸ್ಟ್ ಅದು ಬೇರೆ ಜನರಲ್ ಕ್ಯಾಟಗರಿ ಅವರು ಅದನ್ನು ಆಕ್ರಮಿಸ್ಕೊಂಡಿರ್ತಾರೆ.
ಈ ಕಡೆ ಬಾ ಶ್ರೀರಾಮ್.
ಇವತ್ತಿನವರೆಗೂ AC ಮೇಡಮ್ಗೆ ಕೋರ್ಟಲ್ಲಿ ಕೇಸ್ ಗೆದ್ದಿದ್ದಾರೆ, AC madam ಕೊಟ್ಟಿದ್ದಾರೆ, ತಹಸೀಲ್ದಾರ್ ಕೊಟ್ಟಿದ್ದಾರೆ. ಯಾರು ಕೊಟ್ಟರು ಅದು ಸರ್ವೆ ಮಾಡಿ ಸೈಟ್ ಕೊಡ್ತಾರೆ ಶಿಟ್ವಾರಳ್ಳಿ ಗ್ರಾಮ.
ಅಲ್ಲ, ಅದು ಏನು ಕಾಪಿಗಳಿದಾವೆ ದಯವಿಟ್ಟು ತಗೊಳ್ಳಿ. ನಾವು ಒಂದ್ಸಲ ಫಾಲೋ ಅಪ್ ಮಾಡಿಸ್ತೀವಿ. ಮಾರ್ಕೆಟ್ ಕೊಟ್ಟಿರೋದು ಅಥವಾ ಊರಿನ ಸಮಸ್ಯೆಗೆ ನನಗೆ ಕೇಳಿದ್ರೆ ನಾನು ನಮ್ಮ ಇಲಾಖೆ ವತಿಯಿಂದ ಸಹ ಲೆಟರ್ ಕರೆಸ್ಪಾಂಡೆನ್ಸ್ ಮಾಡಿ ಆದಷ್ಟು ಬೇಗ ಆ ಸಮಸ್ಯೆಗೆ ಪರಿಹಾರ ಹುಡುಕಂತ ಕೆಲಸ ಮಾಡೋಣ. ಒಂದು ಅಲ್ಲಲ್ಲ, ಈಗ ನನಗೆ ಇನ್ನು ನನಗೆ ಕೊಟ್ಟಿದ್ದೆಲ್ಲ ನನಗೆ ಕೊಟ್ಟು ಇನ್ನೊಂದ್ಸಲ ಕೊಡಿ.
ತಮಗೆ ಕೊಟ್ಟಿದ್ದೀನಿ ಸರ್. ಮಂಜುನಾಥ್ ಸರ್ ಕೊಟ್ಟಿದ್ದಾರೆ.
ಇಲ್ಲ, ನನ್ನ ಕೈಯಲ್ಲಿ ಕೊಡಿ, ದಯವಿಟ್ಟು ನನಗೆ ಕೊಡಿ. ಎರಡನೇದು, ಈಗ ಹಳ್ಳಿಗಳಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ. ಈಗ ಪ್ರತಿ ಹಳ್ಳಿಗಳಲ್ಲೂ ನೀವು ನೋಡಿರ್ಬೋದು, ನಾವು ಬೀಟು ಪ್ರತಿ ಹಳ್ಳಿಯಲ್ಲೂ ಸಹ ನಾವು ಒಂದು ಎರಡೆರಡು ಕಡೆ ನಮ್ಮ ಪೊಲೀಸ್ ಸ್ಟೇಷನ್ ನಂಬರು, ನಮ್ಮ ನಂಬರು, ನಮ್ಮ ಸಬ್ ಇನ್ಸ್ಪೆಕ್ಟರ್ ನಂಬರು ಪೇಂಟಲ್ಲಿ ಬರ್ಸಿದ್ದೀರಿ. ಎಲ್ಲ ನೋಡಿದಿರಾ ಇಲ್ವಾ?
ನೋಡಿ.
ನೋಡಿದಿರಾ ಇಲ್ವಾ? ನೋಡಿದ್ರೆ ನೋಡಿದಿರ ಅಂದ್ರೆ ಇಲ್ಲ ಅಂದ್ರೆ ಇಲ್ಲ. ಆಲ್ಮೋಸ್ಟ್ ಆಲ್ ನಮ್ದೇನು 252 ಹಳ್ಳಿ ಬರ್ತದಲ್ಲ, ಕಂಪ್ಲೀಟ್ 252 ಹಳ್ಳಿಯಲ್ಲೂ ನಾವು ಬರ್ಸಿದ್ವಿ.
ಹಾಗಾಗಿ ಈಗ ಪ್ರತಿ ಮೀಟಿಂಗ್ ಕರೆದಾಗ ಮಾತ್ರ ಹೇಳೋದಲ್ಲ, ದಯವಿಟ್ಟು ಅದ್ರ ಬಗ್ಗೆ ನಾವು ಗಮನ ಕೊಡಿ. ನೀವು ಗಮನ ಕೊಟ್ಟು ನಮ್ಗೆ ತಿಳಿಸಿದ್ರೆ ನಾವು 100% ಕ್ರಮ ತಗೊಳ್ತೀರಿ. ಆ ಬಗ್ಗೆ ಸಾಕಷ್ಟು ಪ್ರಕರಣಗಳನ್ನು ದಾಖಲಿಸ್ತಾ ಇದ್ದೀರಿ. ಎರಡನೇದು. ಮೂರನೇ ಪಾಯಿಂಟು, ನಿಮಗೆ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಈ ಅಭಿವೃದ್ಧಿ ನಿಗಮಗಳಿಂದ ಏನೇನು ಪರಿಹಾರಗಳು ಬರ್ತವೋ ಆ ಪರಿಹಾರಗಳ ಬಗ್ಗೆ ನೀವು ಹೋಗಿ ಅಭಿವೃದ್ಧಿ ನಿಗಮಗಳಿಗೆ ಭೇಟಿ ಕೊಟ್ಟು ಅದನ್ನು ದಯವಿಟ್ಟು ಪಡ್ಕೊಳ್ಳಿ. ಹಾಗೇನಾದರೂ ಕ್ಲಾರಿಫಿಕೇಷನ್ ಇಲ್ಲ ಅಂದರೆ ನಮಗೆ ಫೋನ್ ಮಾಡಿ ಕೇಳಿ, ನಾವು ಸಹ ಹೇಳ್ತೀರಿ. ಸಾಕಷ್ಟು ಸವಲತ್ತುಗಳು ಸಾಕಷ್ಟು ಇದ್ದಾವೆ, ಅದನ್ನು ಉಪಯೋಗಿಸ್ಕೊಳ್ಳೋದು ಕೆಲಸ ಮಾಡಿ. ಮೂರನೇದು, ದಯವಿಟ್ಟು ನಿಮ್ಮ ಮಕ್ಕಳಿಗೆ ಪರಿಸರವನ್ನು ಚೆನ್ನಾಗಿ ಇಟ್ಕೊಳ್ಳೋದನ್ನು ಹೇಳ್ಕೊಡಿ. ಕಾಲೋನಿಗಳಂದ ತಕ್ಷಣ ಬೇರೆ ರೀತಿ ಮಾತು ಬರೋದು ಬೇಡ. ಸ್ವಚ್ಛವಾಗಿ ಇಟ್ಕೊಳೋದು, ನಾವಿರೋಂಥ ಜಾಗನ ಕ್ಲೀನಾಗಿ ಸ್ವಚ್ಛವಾಗಿ ಇಟ್ಕೊಂಡು ಕ್ಲೀನ್ ಮಾಡ್ಕೊಂಡು ಇಟ್ಕೊಳೋದು ಕಲ್ತ್ಕೊಬೇಕು. ನಮ್ಮ ಸ್ವಚ್ಛತೆಯನ್ನು ನಾವು ಕಾಪಾಡ್ಕೊಳ್ಬೇಕು. ಅದೇ ರೀತಿಯಾಗಿ ಶಿಕ್ಷಣ, ಈಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರೋ ಪ್ರಕಾರ ಶಿಕ್ಷಣ ಇದ್ದರೆ ಯಾರೇನೂ ಮಾಡೋಕ್ಕಾಗಲ್ಲ. ದಯವಿಟ್ಟು ಶಿಕ್ಷಣದ ಕಡೆ ಹೆಚ್ಚು ಒತ್ತು ಕೊಟ್ಟು ಮಕ್ಕಳಿಗೆ ಸುಶಿಕ್ಷಿತರಾಗಿ ಒಳ್ಳೆ ಶಿಕ್ಷಣ ಪಡೆಯುವಂತೆ ಕ್ರಮ ತಗೊಳ್ಳಿ. ಮತ್ತು ಮಕ್ಕಳೆದುರಿಗೆ ದಯವಿಟ್ಟು ಕೆಟ್ಟ ಕೆಟ್ಟ ಮಾತು ಮಾತಾಡೋದು, ಆ ಮಕ್ಕಳೆದುರುಗಡೆ ನೀವು ಕೆಟ್ಟ ಕೆಟ್ಟ ಮಾತು ಮಾತಾಡಿದ್ರೆ ಅವರು ಹಂಗೆ ಕಳೀತಾರೆ. ಮಕ್ಕಳೆದುರುಗಡೆ ಅದನ್ನು ಕಮ್ಮಿ ಮಾಡಿ, ಕೆಟ್ಟ ಮಾತು ಮಾತಾಡೋಕೆ ಹೋಗ್ಬೇಡಿ. ಕೆಟ್ಟ ಮಾತು ಮಾತಾಡಿದ್ರೆ ಅವನು ಅದೇ ರೀತಿ ತಯಾರಾಗ್ತಾನೆ. ಅವ್ನಿಗೆ ನಾವೇ ಹೇಳ್ಕೊಟ್ಟಂಗಾಗತ್ತಲ್ವಾ? ಬದುಕೋದನ್ನ ಹೇಗೆ ಅಂತ ಹೇಳ್ಕೊಡ್ಬೇಕಾಗಿರೋದು ನಮಗೆ ಬಿಟ್ಟಿದ್ದು ಒಂದು. ಎರಡನೇದು, ನಿಮ್ಮ ಊರಲ್ಲಿ ಯಾವುದೇ ಒಂದು ಸೂಕ್ಷ್ಮದ ವಿಚಾರ ಬಂದಾಗ ನಮ್ಮ OP ಅಂತೂ ಪೊಲೀಸ್ನವ್ರು ಭಾಳ ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ. ನಿಮ್ಮ ಕಡೆಯಿಂದ ಹೇಳಿರೋ ಪ್ರಕಾರ ಏನಿದ್ರು ಅದ್ರ ಬಗ್ಗೆ ವಿಚಾರ ತಿಳಿಸಿ.
ಸರ್ ಸರ್ ಇರಲಿ ಬಿಡಿ ಸರ್.
ಮತ್ತು ನಾಳೆ ಬರುವಂಥ ಅಂಬೇಡ್ಕರ್ ಜಯಂತಿಯನ್ನು ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡಿ, ಅದರಲ್ಲೇನು ಎರಡು ಮಾತಿಲ್ಲ. ಮತ್ತು ಏನೇ DJ ಗಿಜೆ ಏನಾದರೂ ಕಾರ್ಯಕ್ರಮಗಳಿದ್ರೆ ದಯವಿಟ್ಟು ಒಂದು 7 ಗಂಟೆ 8 ಗಂಟೆ ಒಳಗಡೆ ಮುಗಿಸುವಂಥ ಕೆಲಸ ಮಾಡಿ, ಅದಕ್ಕೆ ಮೇಲೆ ಹಾಕೋದು ಬೇಡ. ಆಮೇಲೆ ಏನಾದರೂ ನಿಮ್ಮ ಊರಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ವಿಚಾರವಾಗಿ ಏನಾದರೂ ಡಿಸ್ಪ್ಯೂಟ್ಸ್ ಇದ್ದರೆ, ಈಗ ಏನಾದರೂ ಬೇರೆ ಕೋಮ್ನವ್ರು ಏನಾದರೂ ನಮಗೆ ಸಮಸ್ಯೆ ಮಾಡ್ತಿದ್ದಾರೆ, ಆ ಥರದ್ದು ಏನಾದರೂ ಇದ್ದರೆ ದಯವಿಟ್ಟು ನಮ್ಮ ಗಮನಕ್ಕೆ ತೊಗೊಂಬನ್ನಿ, ನಾವು ಅದಕ್ಕೆ ಕ್ರಮ ತಗೊಳ್ತೀವಿ. ಮತ್ತು ನಿಮ್ಮೂರುಗಳಲ್ಲಿರುವಂಥ ಪುತ್ಥಳಿಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗಳ ಬಗ್ಗೆ ಸಹ ನೀವು ಸಹ ಅದ್ರ ಬಗ್ಗೆ ಇವಾಗ ನಾಳೆ ನಾಡದ್ದು ಇರೋದು, ನಾಳೆ ಇರೋದ್ರಿಂದ ಅದ್ರ ಬಗ್ಗೆ ನೀವು ಒಂದು ಸ್ವಲ್ಪ ಗಮನ ಹರಿಸಿ. ಇನ್ಶೂರೆನ್ಸ್ ಇದೆಯಾ ಇಲ್ಲ ಅನ್ನೋದನ್ನ ಫಸ್ಟ್ ನೋಡ್ಕೊಳ್ಳಿ. ಗಾಡಿ ಓಡಿಸ್ತಾ ಇರೋನಿಗೆ ಲೈಸೆನ್ಸನ್ನ ಏನು 1000 ರೂಪಾಯಿ ಕೊಟ್ಟರೆ ಲೈಸೆನ್ಸ್ ಮಾಡಿಕೊಡ್ತಾರೆ, 1000 ರೂಪಾಯಿ ಕೊಟ್ಟರೆ ಇನ್ಶೂರೆನ್ಸ್ ಆಗ್ತದೆ. ಆದಷ್ಟು ಹೆಲ್ಮೆಟ್ ಹಾಕ್ಕೊಂಡು ಓಡಿಸೋದನ್ನು ಇದು ಮಾಡಿ. ಯಾಕೆ ನಾನು ಈ ಮಾತು ಹೇಳ್ತಿದ್ದೀನಿ ಅಂದರೆ, ಒಂದು ಗಾಡಿಯಲ್ಲಿ ಯಾರನ್ನ ಸತ್ತಾಗ ಅಟ್ಲೀಸ್ಟ್ ಇನ್ಶೂರೆನ್ಸ್ ಇದ್ದರೆ ಆ ಸತ್ತಿರೋನಿಗೆ ಆ ವಯಸ್ಸಿಗೆ ತಕ್ಕನಾದಂಥ ಪರಿಹಾರ ಬರ್ತದೆ, 20 ಲಕ್ಷನ 30 ಲಕ್ಷ. ಎಷ್ಟು 1000 ರೂಪಾಯಿ ಇನ್ಶೂರೆನ್ಸ್ ಇದ್ದರೆ ಅದಾಗ್ತದೆ. ನೀವು 1000 ರೂಪಾಯಿ ಇನ್ಶೂರೆನ್ಸ್ ಕಟ್ಟಿಲ್ಲ ಅಂದರೆ ಆ ಓನರ್ ಮೇಲೆ ಕ್ಲೇಮ್ ಹೋಗ್ತದೆ, ಅವನ ಹತ್ರ ಎಲ್ಲಿರ್ತದೆ 20-30 ಲಕ್ಷ ಕಟ್ಬೋದು. ದಯವಿಟ್ಟು ನಿಮ್ಮ ಗಾಡಿಗಳಿಗೆ ಫಸ್ಟು ಇನ್ಶೂರೆನ್ಸ್ ಮಾಡಿಸಿ, ಎರಡನೇದು DL ಮಾಡಿಸ್ಕೊಳ್ಳಿ, ಆಮೇಲೆ ಹೆಲ್ಮೆಟ್ ಇಲ್ದಿರ ಗಾಡಿ ಓಡಿಸ್ಬೇಡಿ. ತುಂಬ ಆಕ್ಸಿಡೆಂಟ್ಸ್ ಆಗ್ತಿದ್ದಾವೆ, ನೀವೇ ನೋಡ್ತಾ ಇದ್ದೀರಾ. ಜೀವ ಹೋದರೆ ಮತ್ತೆ ಬರಲ್ಲ.
ಬರಲಿಲ್ಲ, ಸರ್ವೆ ಮಾಡಲಿಲ್ಲ. ಹಾಗಾಗಿ ನಮ್ಗೆ ತುಂಬ ತೊಂದರೆ ಆಗಿದೆ. ಒಂದು ಅವ್ರು ಯಾರು ಅಕ್ರಮ ಮಾಡ್ಕೊಂಡು ಬೇಲಿಗೆ ಮುಳ್ಳು ತಂತಿ ಹಾಕ್ಕೊಂಡಿದ್ದಾರೆ, ಹೆಚ್ಚುವರಿ ಮಾಡ್ಕೊಂಡು. ದಯಮಾಡಿ ಅದೊಂದು ವ್ಯವಸ್ಥೆ ಮಾಡಿಕೊಡಿ ಅಲ್ಲೇರಿಗೆ.
ಆಯಿತಾ?
ಮೇಜರ್ ಎಣ್ಣೆದೆ.
ಹೌದು ಸರ್, ಮೊದಲನೇದಾಗಿ ಆ ಎಣ್ಣೆ ಬಾಡಿಗೆ ಹೋಗ್ಲಿ ಕುಡ್ಕೊಳ್ಳಿ ಎಷ್ಟು ಬೇಕಾದ್ರು. ಹಳ್ಳಿ ಒಳಗೆ ರಾತ್ರಿ 12 ಗಂಟೆ ಆದರೂ ಅವ್ರ ಅವ್ರ ಮನೆಗಳೇ ಸಪ್ಲೈ ಸಿಗ್ತದೆ.
ಈಗ ನಿಮ್ಮೆಲ್ರಿಗೂ ನಾನು ಫೋನ್ ನಂಬರ್ ಕೊಡ್ತೀನಿ. ದಯವಿಟ್ಟು ಹಂಗೇನಾರ ಇದ್ದರೆ ನಾನು ಮಾಹಿತಿನ ಗುಪ್ತವಾಗಿಡ್ತೀರಿ, ನಾವು ಕ್ರಮ ತಗೊಳ್ತೀವಿ. ಕ್ರಮ ತಗೊಳ್ತಾ ಇದ್ರೆ ಆದಷ್ಟು ಪ್ರಕರಣಗಳು ಸಾಕಷ್ಟು ದಾಖಲಿಸಿದ್ರಿ, ಇನ್ನು ಮುಂದೆ ಸಹ ದಾಖಲಿಸ್ತೀರಿ. ತಾವು ನನ್ನ ಫೋನ್ ಮಾಡಿ ಹೇಳಿದ್ರೆ ಸರ್.
ಮತ್ತೆ.